ಆಡ್ರ.
ಕೌರವ್ರ ಕೈಯಾಗ ಪಾಂಡವರಿಗೆ ಸೋಲಾತ.
ಪಾಂಡವರೆಲ್ಲ ಸೋತ್ರ.
ಹಾ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಎಲ್ಲ ಸೋತ ಚೋಳಂಗೆ ಕೂತಿದ್ದ ಎಲ್ಲ ಧರ್ಮರಾಜ.
ರಾಜ್ಯ ಸಹಿತ. ಧರ್ಮರಾಜ ತೆಳಗ ಚೆಂಡ ಹಾಕಿ ಕೂತ.
ದುರ್ಯೋಧನ ಕೇಳ್ತಾನ ಧರ್ಮರಾಜಾಗ, ಯಾಕೋ ಧರ್ಮ, ಎಲ್ಲ ಸೋತನೆ ಎಲ್ಲ ಸೋತನೆ ಅಂತ ತೆಳಗ ಚೆಂಡ ಹಾಕಿ ಕೂತಿಯಲ್ಲೋ, ಬಾಳ ಚಿಂತೆ ಮಾಡ್ಲಕತ್ತಿ.
ಏನತ್ತ? ಹಾ, ಭಾಳ ಚಿಂತೆ ಮಾಡ್ತಿ.
ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳು ಬದುಕದ, ಅದನ್ನ ಜರ್ಕರ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದೆ ಅಂದ್ರ ಹಿಂದ ಏನು ಸೋತದಿಲ್ಲ ಅದನ್ನೆಲ್ಲ ವಾಪಸ್ ಕೊಡ್ತಾನಂದ.
ಇನ್ನೊಂದು ವಸ್ತು ಐತಿ, ಜಾತ್ರ. ಹಾ, ಅದ್ಯಾವ್ದು?
ಯಾರ? ದುರ್ಯೋಧನ.
ಹಾ, ಎಲ್ಲ ಸೋತಾನೆ.
ನೀವು ಧರ್ಮರಾಜ ಅಂದ. ಈಗ ಹೆಂಗ್ ಕೂತ ನೋಡ್ರಿ, ತೆಳಗ ಚೆಂಡಾಕಿ ಇವನು ಹಿಂಗ ಕೂತಿದ್ದ ಅಲ್ಲಿ ಬಿ.
ಹಾ,
ಅವ ಅಂದ, ಎಲ್ಲಾನ ಇಟ್ಟ ನೀವು ನಿನ್ನ ಮುಂದ, ಇನ್ನೇನು ಬಾಕಿ ಉಳ್ದದ ಅಂದಾಗ ಹೇಳ್ತಾನವ, ನಿನ್ನ ಹ್ಯಾಣ್ತದಳ ದ್ರೌಪದ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ, ಆಕಿನ ತಂದ ಹಚ್ಚ ಪಗಡಿ ಆಟದೊಳಗ ಅಂದಾಗ ಗಂಡ ಹೆಣ್ತಿನ ಮೆಟ್ಟಿಗಸ್ತಾನ ಅಂದಿ.
ಹಿಂದೆ ಯಾನು ಉಳ್ದಿಲ್ಲ, ಯಾವ್ದು ಉಳ್ದೈತಿ ಹೇಳ. ತಂದು ಹಚ್ಚಾಕಿನ. ಹಾ, ನೀವು ಹಚ್ಚಿದ. ಹಾ,
ಮಾಡ್ಕೊಂಡ ಹೆಣ್ತಿನ ದುರ್ಯೋಧನನ ಮಾತು ಕೇಳಿ ಕೂಡಿದಂತ ಸಭಾದಾಗ ತಂದ ಪಗಡಿ ಆಟದೊಳಗೆ ಇಟ್ಟು ಸೋತಿ.
ಸೋತಿ.
ಇಲ್ಲಿ ಆದ್ರೂ ನಿಮ್ಮ ಮೆಟ್ಟಿಗೆ ಹಚ್ಚಲಿಲ್ಲ.
ಹಚ್ಚಲಿಲ್ಲ.
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ 5 ಮಂದಿ ಗಂಡ್ರಿದ್ರ ಉಪಯೋಗ ಆಗ್ಲಿಲ್ಲ.
5 ಮಂದಿ.
ತೆಳಗ ಕೂತ್ರ ಶಾಂಡ್ರಗತ್ತೆ ತೆಳಗ ಚೆಂಡಾಕಿ ಬಿಡಿಸ್ಕೊಂಡು ಬರೋ ತಾಕತ್ ಗಂಡನ ಕೈಯಾಗ ಆಗ್ಲಿಲ್ಲ.
ಹೌದು.
ಮನ್ನಿ ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚಿದಿ ಹೋ ನನ್ನ ಕಾಕ, ಸುಟ್ಕೊಂಡಿ ಬಾಯದು ಸಾವಕಾಶ ಕುಡಿ. ಅದಕ್ಕ ಏ ಇಲ್ರಿ ಭಾಳ ಭಾಳ ಮಾತಾಡ್ಲಕತ್ತಿ ನಮಗಂದ್ರ ನಾ ಬಿಟ್ಟು ಹೋದ ನಾನು.
ಹಾ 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 ಹಾ
ನಡಿಲಿ. ಮಚ್ಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಅಕ್ಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಳಳ ಬಾಂದ. ಏ ವರಹ ಅವತಾರ ನರಸಿಂಹ ಅವತಾರ ತಳಳ ಬಾಂದ. ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ ಅವತಾರ ಪರಶುರಾಮನ ಅವತಾರ, ಪರಶುರಾಮನ ಪರಮಾತ್ಮನ ತಲೆಯಾಗ ನೆತ್ಯಾಗ ಅದೇ ನೆತ್ಯಾಗ ಗಂಗಾವ್ ಕಾಲಿಟ್ಟಂಗಾಗಿರ್ಬೇಕು, ಪಾತಾಳ ಗಂಡಿರ್ಬೇಕು.
ಹಾ ಹಾ ಹೆಂಗ?
ಹೇಳ್ತಾರ ನಮ್ಮನ್ನ ಮೆಟ್ಟಿಗೋಸ್ತಾರತ್ತ, ಭಾಳ ಶಾಣೆ ಅದಾರಿಪ್ಪ.
ಹಾ, ದೊಡ್ಡವರ ಅಲ್ಲ ಮತ್ತೆ
ಎದರಾಗ ದೊಡ್ಡವ್ರ ಅದಿರಿ ನೀವು. ಎದರಾಗ ನೀ ಜರ್ಕರ್ ದೊಡ್ಡ ಪಿದ್ದಿ ಅಂದ್ರ ಮದರಿ ಬಾಗು ಅಜ್ಜ ಕೂಸ ನೆತ್ಯಾಗ ಯಾಕೆ ಜಾಗ ಕೊಡ್ತಿದ್ದಿ?
ಆಕಿನ ಕೆಟ್ಕೊಂಡಿರಿ. ಹಾ,
ಹೆಂಗಸರು ಕಮ್ಮಿ ಅದಾರತ್ತ ಪಾದ ತೆಳಗಿಡಬೇಕು.
ಗಂಗವನ.
24 ತಾಸು ನೆತ್ಯ ಕಾಲ ಕೊಟ್ಟು ಕೂತ ನಿಮಗಾಲ ನಿಮ್ಮ ಅಪ್ಪನ ಸುದ್ದಿ ಅದ.
ಹಾ,
ಅಚ್ಚಿ ಕಡೆ ಸುದ್ದಿ ಹೇಳತ್ತೀನಿ, ಈಚೆ ಕಡೆ ಸುದ್ದಿ ಹೇಳತ್ತಿ.
ಈ ಕಡೆ ಬೇಡ.
ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಅದಂಗ ಕಾಣಂಗಿಲ್ಲ. ಬಾಗು ಅಜ್ಜ ಇಲ್ಲೇ ಬಂದನ್ರಿ ರಡೋಳು ಊರಾಗ ಗಂಡ ಆಗ್ಲಕ್ಕ.
ಹಾ ಹಾ
ಹಂಗೇನು ಮಾಡಬೇಡ ಅಜ್ಜ.
ಹಾ,
ಅದೇನತ್ತಾರಲ್ಲ, ಒಂದ ಮಾತು ಹೇಳಿನೇ ನಿಮಗೆ, ಬಿಡ್ತೀಯ ಕಚ್ಚಲಾಕ ಬರ್ತದ, ಎತ್ತಿ ಹೋಗಿದ್ರ ಸತ್ತ ಹೋಗ್ತದ.
ಏನ? ಹಾ, ಮತ್ತೇನ್ ಹೇಳ್ತಾರ?
ಒಂದು ಮಾತು ಹೇಳೇನ್ರಿ, ಜೀವಾತ್ಮ ಭಾಳ ಸತ್ತಿಲ್ಲ, ಕೆಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ.
ಹಾ, ಜೀವಾತ್ಮ
ಜೀವಾತ್ಮ ದೊಡ್ಡವದಾನ, ಶರೀರ ಅಂದ್ರ ಸಣ್ಣದೈತಿ,
ಈ ಸಗುಣ ಅಂದ್ರೆ ಸುಮ್ಮ ಐತಿ ಅತ್ತಿದು ಜೋಡ.
ನಿರ್ಗುಣ ದೊಡ್ಡದದ ಅಂತ ಹೇಳತ್ಯಾರ.
ಹಾ ಹಾ, ಹೇಳ್ತಾರ
ಅಂದ್ರ ಜೀವಾತ್ಮ ದೊಡ್ಡವ, ಶರೀರ ಅಂದ್ರ ಕಮ್ಮಿ.
ಕಮ್ಮಿ.
ವಿಚಾರ ಮಾಡಿ ಒಂದಗದಾಗ್ತದ.
ಹಾ, ಏನ?
ಈಗ ಪಿಂಡ ಮೂಡಿದ ಬಳಕ ಪ್ರಾಣ ಬಂದ ಕುಡ್ಕೋತೈತಿ. ಮೊದಲು ಮನಿ ಬೇಕ.
ಮನಿ.
ಆ ಮನಿ ಇದ್ದಾಗನ ಒಳಗ ಬಾಡಿಗೆ ಇರ್ಲಾಕ ಬರ್ತೈತಿ, ಮನಿ ಇರ್ಲಿಕ್ಕ ಎಲ್ಲಿ ಇರ್ಲಾಕ ಬರ್ತದ?
ಹೌದು, ಎಲ್ಲಿ ಜಾಗಿಲ್ಲ.
ಹಂಗ ನೋಡು, ಮೊದಲ ಈ ಶರೀರ ಅನ್ನುವಂಥ ಮನಿ ಬೇಕ.
ಹ್ಮ್, ಬೇಕು.
ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥ ದೇವ್ರ ಓಡ್ಯಾಡಿ ಬರ್ತದ ಗುಡಿ ಒಳಗಿಟ್ಟ ಮೆಟ್ಟ ಹಾಕ್ಲಾಕ.
ಹಾ, ನೀ ಬಂದು ಕೂಡ.
ನೀನಾಗೆ ನನ್ನ ಹುಡ್ಕೋತ ಬರ್ತಿ ಕರೆ, ನಾನಾಗೆ ನಿನ್ನ ಹುಡುಕ್ಯಾಡ್ಕೋತ ಬಂದಿಲ್ಲ.
ಹೌದು, ಈಗಾದ್ರೂ ಹಂಗ ಪೈಲಾದ್ರೂ ಹಂಗ ಖರೆ ಐತಿ.
ಈಗಾದ್ರೂ ಹಂಗ, ಪೈಲಾದ್ರೂ ಹಂಗೆ. ನೀ ಪಗಾರಕ್ಕ ಬಡ್ದಾಡ್ಲಕತ್ತಿ ಬಾಗೋಜ.
ಹಾ
ಇನ್ನ 4 ರೂಪಾಯಿ ಕೊಳೆ ಬಿದ್ರೆ ಹೇಳು, ಕಮಿಟಿ ಅವ್ರ ಕಡೆ ಇಸುದು ಕೊಡುನು ಕರೆ, ಆ ರೊಕ್ಕ ದಂಡಿಗೆ ಬಿಡುವ.
ಹಾ
ಆ ರೊಕ್ಕ ಬೇಕಾಗಿಲ್ಲ.
ಹಾ, ಹಂಗ.
ಯಾಕಂದ್ರ ವಿಚಾರ ಮಾಡು ಮಾತದರಿ, ನೀ ದೊಡ್ಡವದಿ, ಸಗುಣ ಅನ್ನುವಂಥ ಶರೀರ ಬಿಟ್ಟ ನಿರ್ಗುಣ ಕಡಿಯಾಕಿರುವ ನೀನಾಗೆ ನನ್ನ ಮನಿ ತಕ ಬಂದಿ.
ಹಾ, ಅದಿ. ಹಾ, ಬಿಟ್ಟು
ಈಗ ನೋಡ್ರಿ, ಒಬ್ಬ ಬಾಡಿಗೆ ಕೇಳಕ್ ಬರ್ತಾನ 4 ದಿವ್ಸ ಮನಿ ಬಂದಾವ, ಏನು ಕೇಳ್ತಾನೋ, ನಾ 4 ದಿವ್ಸ ಇರಾವದನ್ರಿ, ಒಂದು ಮನಿ ಅದು ಐತೇನ್ರಿ ಕಮ್ಮಂದ ಇರ್ಲಾಕ.
ಮನಿ ಹಾ ಹಾ,
ಮನಿ ಇದ್ದಾಗನ ಒಳಗ ಬಾಡಿಗೆ ಇರ್ಲಾಕ ಬರ್ತದ.
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ,
ಮತ್ತ ಮನಿನ ಇರ್ಲಿಕ್ಕಂದ್ರ ಈ ಜೀವಾತ್ಮ ಬಂದು ಇರ್ತೈತಿ ಯಾವಲ್ಲಿ?
ಇಲ್ಲಿ ಜಾಗಿಲ್ಲ.
ಜಾಗಿಲ್ಲ.
ಹೌದು,
ಹಂಗ ಹಂಗಿದ್ದಾಗ ಗುಂಡಿ ಹಚ್ಚಲಾಕ ಬರ್ತದ, ಹಂಗಿರ್ಲಿಕ್ಕ ಗುಂಡಿ ಹಚ್ಚಲಾಕ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕ ಒಂದು ಮಾತು ಹೇಳಿದ್ರವ್ರ, ಮೂಕನಾಗಬೇಕು ಜಗದೊಳ ಜ್ವಾಕಿಯಾಗಿರ್ಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ ಹತ್ತಿರಬೇಕು.
ಏನತ್ತ? ಹೌದು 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 ಹೌದು.
ಕೋತಿ ಆದವ್ರು ನೀವ, ಹಾ ಜಗತ್ತಿನೊಳಗ ಕೋತಿ ಆದವನು ನೀನ, ಮೂಕಾಗಿ ಕುಂಡ್ರಬೇಕಾದವನು ನೀನ, ಎಲ್ಲ ನಿಂದೈತೆ ದಗದ.
ಹಾ ಹಾ ಹಾ, ಎಲ್ಲ ನಿನ್ನ ಕಡೆ. ಹಾ ಹಾ,
ಹಂಗ ನೀನು ನನ್ನ ಶರೀರ ಒಳಗ ಬಾಡಿಗೆ ಎತ್ತಿದ್ದಂಗ ಶರೀರ ಸಾತ್ ಬೇಕ, ಶರೀರ ಸಾತ್ ಕೊಡ್ತಿರ್ಬೇಕ.
ಶರೀರ ಸಾತ್ ಬೇಕ. ಹಾ,
ಅದಕ್ಕ ಏನು ಕೇಳ್ತಾರಿಪ್ಪ ಇವ್ರ ಮಾತಿಗೆ ಒಂದ ನಮ್ಮ ಜಾನಪದ ಒಂದು ಕಲೆ ಹೇಳ್ತಾರ ನೋಡಿ, ಏನಂತ ಹೇಳಿ.
ಏನ ಏನ್ ಹೇಳ್ತಾರ?
ಏನೈತಿ ಜೀವನದಾಗ
ಹೌದಾ?
ಹೋಗೋದೈತಿ ಮಣ್ಣಾಗ.
ಹೌದಾ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹೌದೌದು. ಎಲ್ಲಿ ಹೋದ್ರು ಅಲ್ಲೇ, ಆ ಮನೇನೂ ಅದ, ಈ ಮನೇನೂ ಅದ,
ಹಾ, ಯಾವ ಮನಿ ಈಗ ನೀವು ಜಂತಿ ಇದ್ದದ ಮನಿ ರೀ.
ಇದು ನಮ್ದ.
ಇದನ್ನೆಲ್ಲ ತೀರಿ ಹೋಗೋದತ್ತ ಜಂತಿ ಇಲ್ಲದ ಮನಿ ಅದ, ಮೂರು ಮೊಳ ಮನಿ.
ಹಾ,
ನೀ ಇರ್ಬೇಕಾದ್ರ ನನ್ನ ಮನಿ ಬೇಕಾ, ಸತ್ತ ಮೇಲೂ ನನ್ನ ಮನಿ ಬೇಕ.
ನಮ್ಮ ಮನಿ ಬಿಟ್ರ ಇದು ಗತಿ ಇಲ್ಲ.
ನನ್ನ ಮನಿ ಇಟ್ರ ಬಿಟ್ರ ಭಾಗವತ ನಿನ್ನ ಕಡ್ಯಾಕ ಜಾಗನ ಇಲ್ಲ.
ಇಲ್ಲ.
ಅದಕ್ಕೆ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ?
ರಾಮನ ಅವತಾರ ಪರಶುರಾಮನ ಅವತಾರ, ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ,
ಬಹಳ ಚಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಎತ್ತು ಬಹಳ ಚಂದ.
ಕಡಿ ಕಾಲ್ಕ ಬಂತ ಕಲವೀಕ, ಅದರೊಳಗ ವಿಠೋಬಾನ ಬೆಳಕ. ಸಾಧು ಸಂತ್ರ ಹೋದ್ರು ಕೈಲಾಸಕ, ಅದರೋಳು ತುಕಾರಾಮ್ನ ಬೆಳಕಾಗಿ. ಏ ಇದರ ಹೊರತ ಮಾತೇನ ಹೇಳತಿ, ಇದರ ಹೊರತ ಮಾತೇನ, ಇದರ ಹೊರತ ಮಾತೇನ ಹೇಳತಿ. ಏ ಇದ್ರ ಕೊಡೋ ಜಡತಿ. ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಶಕ್ತಿಯಾಗಿ. ಹಾ, ಮತ್ತೆ ಎಲ್ಲಿಗೆ ಬಂದಾರಿ? ದೇವ್ರ ಸತ್ತಿಲ್ಲ, ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಿಡಿಕಿಲ್ಲ.
ಹಾ ಹಾ ಹಾ
ದೇವ್ರ ಅಜರಾಮರವಾಗಿ ಅದಾನತ್ತ, ದೇವರಿಗೆ ಸಾವಿಲ್ಲ.
ಹಾ ಹೇಳ್ತಾರ.
ದೇವರಿಗೆ ಸಾವಿಲ್ಲ ಅಂತ ಹೇಳ್ತೀರಿ ಬಾಗಪ್ಪಜ್ಜ, ದೇವರಿಗೆ ತಾಯಿ ತಂದೆ ಇಲ್ಲ.
ಹಾ
ದೇವರಿಗೆ ತಾಯಿ ತಂದೆ ಇಲ್ಲ ಅಂದ್ರೆ ಮತ್ತೆ ನೀನು 10 ಅವತಾರ ಹೆಂಗ ಅದು? 10 ಅವತಾರದೊಳಗೆ ತಾಯಿ ತಂದೆ ಅದಾರ ಇಲ್ಲ ನಿನಗೆ?
ಏ ಅದಾರಲ್ಲ.
10 ಅವತಾರಕ್ಕೆ ತಾಯಿ ತಂದೆಯವರು.
ವಾಸುದೇವ ದೇವಕಿ ಅಂತ ಹೇಳಿ ತಾಯಿ ತಂದೆ ಅದಾರ.
ಹೌದು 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 ಹೌದು.
ಮತ್ತ ಕೌಸಲ್ಯ ದಶರಥ ರಾಜ ಅಂತ ಹೇಳಿ ಅದಾರ ರಾಮನ ಅವತಾರದೊಳಗೆ.
ಯಾರಪ್ಪ
ಪರಶುರಾಮನ ಅವತಾರದೊಳಗ ಎಲ್ಲಮ್ಮ ಮತ್ತು ಜಮದಗ್ನಿ ಅದಾರ.
ಅವತಾರಕ್ಕೊಬ್ಬ ಬರ್ದಾರ.
ದೇವರಿಗೆ ತಾಯಿ ತಂದೆ ಇಲ್ಲ ಅಂತ ಹೇಳ್ತಿ.
ಹಾ.
ಜಮದಗ್ನಿ ಎಲ್ಲಮ್ಮ ಆದ್ರ ಪರಶುರಾಮನ ಅವತಾರದಾಗ.
ಹಾಗೆಲ್ಲ.
ರಾಮನ ಅವತಾರದೊಳಗೆ ಯಾರಾದರೂ ಕೌಸಲ್ಯ ದಶರಥ ರಾಜ ಆದ್ರ.
ಹಾ ಹಾ.
ಎಲ್ಲಿ?
ಎಲ್ಲಿ?
ರಾಮನ ಅವತಾರದೊಳಗ.
ಮುಂದೆ ಕೃಷ್ಣ ಅವತಾರ.
ಕೃಷ್ಣ ಅವತಾರದೊಳಗ ವಸುದೇವ ದೇವಕಿ ಇಲ್ಲಿ ಆದ್ರ.
ಹಾ, ವಸುದೇವ ಹಾ.
ಈಗ ಬಂದ್ ಏನಾಗ್ಯದಿ?
ಏನಾಗ್ಯಾನು?
ಪಂಢರಪುರದ ಇಟ್ಟಲ್ಲದಿ ಇವನ ತಾಯಿ ತಂದೆ ಯಾರು?
ಹಾ ಹಾ ಹಾ.
ಪಂಢರಪುರದ ಇಟ್ಟಲ್ಲ, ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತಿ ಪಂಢರಪುರ ಊರಾಗ.
ಹಾ ಹಾ.
ಇವನ ತಾಯಿ ತಂದೆ ಯಾರ?
ಹಾ.
ಇದು ಒಂದು ಅಲ್ಲದರಿ.
ಮತ್ತೇನ?
ದೇವರ ಸತ್ತಿಲ್ಲ.
ಸತ್ತಿಲ್ಲ.
ದೇವರ ಸತ್ತಿಲ್ಲ ಅಂತ ಹೇಳ್ತಿಯಲ್ಲ ಭಾಗವತ, ದೇವ್ರ ಸಾಯೋದ ಅಟ್ಟ ಅಲ್ಲ, ದೇವ್ರ ಹೆಂಗಸರು ಬಡ್ತಿನಾಗ ಸೀರೆನೂ ಹುಟ್ಟಾವ.
ಹೆಂಗ?
ಭಾಳ ಜಾಗನ್ಯಾಗ ಹುಟ್ಟಾವ, ಸೀರೆ ಅಟ್ಟ ಉಡುದಲ್ಲ, ಒಬ್ಬೊಬ್ಬರ ಕೈಯಾಗ ಸಿಕ್ಕ ಸತ್ತಾವ.
ಹಾ. ಹಾ.
ದೇವ್ರ ಸತ್ತಿಲ್ಲ ಅಂತ ಹೇಳಿದಿ.
ಹೇಳ್ಯಾರ.
ವರ್ಷಕ್ಕೊಮ್ಮೆ ಜೋಕುಮಾರ್ ಬರ್ತಾನ ಊರಾಗ.
ಬರ್ತಾನಲ್ಲ.
ಅವನು ಒಂದು ದೇವ್ರ ಅದಾನಿಲ್ಲ.
ಅವನು ಬುಟ್ಟ್ಯಾನ್ ದೇವ್ರು.
ಹಾ.
ಬುಟ್ಟ್ಯಾನ್ ದೇವ್ರು ಅವನು.
ಇವ ಎದ್ರನ್ ದೇವ್ರು?
ಇವು ಯಾರು ನನಗೆ ಗೊತ್ತಿಲ್ಲ.
ಹಾ? ಅಲ್ಲ, ದೇವ್ರ ಸತ್ತಿಲ್ಲ ಅಂದಿ, ವರ್ಷಕ್ಕೊಮ್ಮೆ ಜೋಕುಮಾರ್ ಬರ್ತಾನ ಬುಟ್ಟಿ ಒಳಗೆ ಕೂತ್ಕೊಂಡ.
ಬರ್ತಾನ.
ಅಲ್ಲದ ಕೆಲಸ ಮಾಡಿ ಮಂದಿ ಕೈಯಾಗ ನಡು ರಾತ್ರಿಯಾಗ ಬಡಸ್ಕೊಂಡು ಸಾಯ್ತಾನ.
ಅವ.
ಅವನು ಒಂದ್ ದೇವ್ರ, ಕಾಚರ್ಕ ದೇವ್ರದು.
ಮತ್ತ?
ದೇವ್ರೊಳಗ ದೇವ್ರ, ಕಾಚರ್ಕ ದೇವ್ರದೊಂದು.
ಹಾ ಹಾ.
ಇದು ಅಲ್ಲದರಿ.
ಮತ್ಯಾರ?
ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಯುಗ ಮುಗಿಲಾಕ ಬತ್ತ.
ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ ಅಡಿವಿ ಹರ್ಯಾಣದೊಳಗ.
ಕರೆ ಐತ್ಲ?
ಹಾ.
ಹಾ.
ಗಾಂಧಾರಿ ಶ್ರಾಪಿತ್ತಿವ್ರಿಗೆ ಯದುವಂಶದವ್ರಿಗೆ.
ಏನತ್ತ?
ಏನಂತ ಹೇಳಿ?
ಹಾ.
ಏ ಕೃಷ್ಣ, ನನ್ನ 100 ಮಂದಿ ಮಕ್ಕಳ ಬಡದ್ಯಾಡ ಸಾಯೋದ ನೋಡುತ್ತ ನಿತ್ಯಲ್ಲೋ.
ಹಾ. ನೀ ಹಂಗ ಮಾಡಿದಿ.
ನೀನ ಇಂಥದ ಮಾಡಿ ಅಂದ್ರ ನನ್ನ ಮಕ್ಕಳು ಹೆಂಗ ಆ ಕಡೆ ಈ ಕಡೆ ಬಡದ್ಯಾಡಿ ಸತ್ತಾವಲ್ಲ, ನಿನ್ನ ಯದುವಂಶ ನಟ್ಟಂಶ ಆಗ್ಲಿ ಬಡದ್ಯಾಡಿ ಸಾಯ್ಲಿ ಅಂತ ಶ್ರಾಪ ಕೊಟ್ಟಾಳಕ್ಕಿ.
ಹಾ. ದಿಕ್ಕಿಗೆ ಬಂದ್ ನೋಡ. ಹಾ.
ಆ ಶ್ರಾಪ ತಟ್ಟಬೇಕಾಗಿತ್ತು ಬಂದ ನಿನಗ.
ಅದಕ್ಕ.
ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಅಡವಿ ಹರ್ಯಾಣದೊಳಗೆ ಒಂದು ದೊಡ್ಡ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ.
ಕರೆ ಐತ್ಲ?
ಉದ್ದ ಕಾಲ ಮಾಡಿ ಮನಗಿದಾಗ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದ ನಡೆದಿದ್ದ ಅದೇ ಅಡವಿ ಒಳಗ.
ಹಾ. ಬಾಬಾ ಬ್ಯಾಟಗಾರ ನಡೆದಿದ್ದ.
ಬ್ಯಾಡ ಹಾದಿ ಯಾನ್ ಹಾದ ನಡೆದಾಗ ಇವನ ನೆದರ್ ಬಿತ್ತ ಕೃಷ್ಣ ಪರಮಾತ್ಮನ ಮೇಲ.
ಹಾ. ಹಾ ಹಾ.
ಅದು ಹೆಂಗ?
ಹೆಂಗ?
ಉದ್ದ ಕಾಲ ಮಾಡಿ ಮನಗಿದ್ದಲ್ಲ ಇವ ಕೃಷ್ಣ.
ಹಾ.
ಕೃಷ್ಣನ ಕಾಲ ಒಳಗ ಒಂದು ಪದ್ಮ ಹೊಳಿತಿತ್ತು.
ಒಂದು ಪದ್ಮಿತ್ತ.
ಚಿಗರಿ ಕಿವಿ ಹೊಳೆದಂಗ ಕಾಣುತ್ತಿತ್ತದ.
ದೂರಿಂದ.
ದೂರಿಂದ ನೋಡಿದ್ರೆ.
ಹಾ.
ಗಿಡದ ಮರಿ ಮಾಡಿ ನಿತ್ತ ನೋಡಿದ.
ಹಾ.
ಯಾವುದೋ ಬ್ಯಾಟಿನ ಸಿಕ್ತ ಪಕ್ಕ, ನನಗೆ ಆ ಕಡೆ ಕಡೆ ಯಾಕೆ ಹೋಗಲ್ಲ ನಾ ಏನಂದ.
ಚಿಗರಿನ ಐತಿ ಅಂತ ಹೇಳಿ.
ಚಿಗರಿನ ಐತೆ ಅಂತ ಹೇಳಿ ಗಿಡದ ಮರಿಗೆ ನಿತ್ತ ಬಿಲ್ಲ ಬಾಣ ತಗೊಂಡ ಹೊಡೆದ.
ಹೊಡೆದ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಾಗ ಜಾಗಾದ ಮ್ಯಾಗ ಕೃಷ್ಣ ದೇವರ ಮರಣ ಆಗ್ಯದ.
ನಟ್ಟಾಗ. ಹೌದ್.
ಮಹಾಭಾರತ ಲೇಖಿ ಐತಿದು.
ಮತ್ತೆ ಇವನು ದೇವ್ರ.
ದೇವರ ಸತ್ತಿಲ್ಲ ಅಂತ ಹೇಳ್ತೀರಿ.
ಹಾ.
ದೇವರ ಇಲ್ಲಿ ಕೃಷ್ಣ ಸತ್ತ.
ಖರೆ ಐತಿ.
ಹಾ, ದ್ವಾಪರ ಯುಗದಾಗಿನ ಸುದ್ದಿ ಇದು.
ಹಾ.
ಇನ್ನು ಇದು ಅಲ್ಲದರಿಪ.
ಮತ್ತೇನ್ ಹೇಳ್ತಾರ?
ಅದೇ ಕೃಷ್ಣ ಪರಮಾತ್ಮ ಗಂಡ ದೇವ್ರ ಇವತ್ತು ಶಂಕರ್ಲಿಂಗಜ್ಜನ ಜಾತ್ರೆ ಒಳಗ ಅಡೋಳಿ ಊರಾಗ ಗಂಡ ಗಂಡಾಗೆ ಉಳಿಬೇಕ ಅಂದ್ರ ಅಪ್ಪ ದೊಡ್ಡವ.
ಹಾ. ಹಾ. ಗಂಡ ಗಂಡಾಗ್ಯಾವು.
ಅದ್ಯಾಕಾದಿತ್ತು ಮತ್ತು ಒಳಗ ಸೀರೆ ಉಟ್ಟಾನಂದಿ ಬಾಗುವಜ್ಜ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡು ಕೊಡಂಗಿಲ್ಲ, ಮತ್ತು ನಿಂದ ಹಾಪು ಇಲ್ಲ ಮತ್ತು ಫುಲ್ಲು ಇಲ್ಲ.
ಹಾ ಹಾ.
ಬಸ್ ಚಾರ್ಜ್ ಕೊಡು ಕೊಡಕ್ಕೆ ಅಲ್ಲ, ಮತ್ತು ನಾವು ಊರಿಗೆ ಹೋಗ್ಲಕ್ಕ ಬರೀ ಅಲ್ಲ.
ಹೆಂಗ? ಹಾ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವ ಗಂಡ ಗಂಡಾಗಿ ಉಳಿಬೇಕಾಗಿತ್ತ.
ದೊಡ್ಡವ ಹಾ. ಏನ್ ಮಾಡ್ಯಾನ?
ಸತ್ಯಭಾಮಿದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ಏ ನೀ ಹೆಂಗಸಕ್ಕಿರು ನೀ ಗಣಸರೇ ಇರುವ, ನಾ ಒಳಗ ಗಣಸಾಗೆ ಬರ್ತಾನಂತ ಗಣಸಾಗೆ ಹೋಗ್ಬೇಕಾಗಿತ್ತಲ್ಲ.
ಮನ್ಯಾಗ ಹಾ.
ತಲೆ ಮ್ಯಾಗ ಒಂದು ಬುಟ್ಟಿ ಹೊತ್ಕೊಂಡು ಶಕ್ತಿ ಪೂಜೆ ಹಾಕಿದ್ರ ನಾ ಬರಾವನ, ನಾ ಗಣಸದನ್ನೇ ನಾಯಕ ಅಂಜಲ್ಲಿ ನಮ್ಮ ಮನ್ಯಾಗ ಬರ್ಲಾಕ ಅನ್ಬೇಕಾಗಿತ್ತು.
ನೀ ಯಾವ ಪೂಜೆ ಹಾಕಿರು ನಾ ಗಂಡಸಾಗಿ. ಏನ್ ಮಾಡ್ಯಾನ?
ಸ್ವತಃ ಕೃಷ್ಣ ಪರಮಾತ್ಮ ಕೂತ್ಕೊಂಡ ಸೀರೆ ಉಟ್ಟ ಕೊರವಂಜಿ ಆಗಿ ಅಕ್ಕಿ ಮನಿಗೆ ಹೋಗ್ಯಾ ನೀವ.
ಪರವಂಜಿ ಆಗಿ ಮತ್ ದೊಡ್ಡವ ಇದ್ರೆ ಸೀರೆ ಹಾಕೊಟ್ಟಿ
ಯಾಕ ನೀವು ದೋತ್ರ ಕೊಡ್ಲಕ್ ಹೋಗ್ಬೇಕಲ್ಲೋ ಬಾಗು ಅಜ್ಜ? ಯಾಕ ಹೋಗ್ಬೇಕಾಗಿತ್ತಲ್ಲ ದೊಡ್ಡ ಇದ್ದಿ.
ಇವ್ರಿಗೆ ಒಂದೊಂದು ಅದಾವ. ಹಾ ಹಾ.
ಏ ಸೀರೆ ಉಡಬೇಡ ಕೃಷ್ಣ, ಮಸಬಿನಾಳ ವಿದ್ಯಾ ಬಂದು ಹಿಡಿತಾಳ ತರುಬತಾಳ ಅನ್ಬೇಕಾಗಿತ್ತು.
ಅಯ್ಯೋ ಅವ ಹಬ್ಬ ಯಾಕ ಭಾಳ ಮಂದಿ ಹುಟ್ಟಾರ.
ಹಂಗಿಲ್ಲ, ಭಾಳ ಮಂದಿ ಉಟ್ಟಾರ.
ಹಾ.
ಕೃಷ್ಣ ಸೀರೆ ಉಟ್ಟ, ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೀರೆ ಉಟ್ಟ, ರೂಪ ಬದಲಿ ಮಾಡಿ ನಿಂತಾಗ ಮೂರು ಲೋಕದ ಗಂಡ ಅರ್ಜುನ ಸೀರೆ ಉಟ್ಟು ವಿರಾಟ್ ರಾಜನ ಮನ್ಯಾಗ ಒಂದು ವರ್ಷ.
ಹಾ. ಹಾ. ಹಾ.
ಹಾ, ಭಸ್ಮಾಸೂರ್ನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ.
ಮತ್ತ ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ, ಅಲ್ಲಿ ಸೀರೆ ಕೆಲಸ ಮಾಡ್ಯಾವ.
ಹಾ, ಅದಕ್ಕ ಮಹತ್ವ ಐತಿ ನೋಡು ಸೀರೆ ದಗದು.
ಹಾ, ಇವ್ರ ಕೈಲಿ ಆದ್ರ ಕೆಲಸ ಆಗಲ್ಲ.
ಅತ್ರಿ ಋಷಿ ಅನುಸೂಯ ಇದ್ದಾಳು, ಏ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಬೇಕಂದರು ನಾಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಅಂದರು ನಾಸಾಗಿಯ.
ಮಾಡಬೇಕ
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಗ್ಯಾಳು, ಏ ಮನಸ್ಸಿನಲ್ಲಿಯ ಸಂತೋಷ. ಏ ತಾಜಿ ಮಕ್ಕೊಟ್ಟ ಕೂಡ್ರಸಿ ಬಿಟ್ಟಾಳ ಆಕೆಗಾಯಾಸಾಗಿಯ.
ಸುವ ಎಲ್ಲ
ಏ ತಾಜಿ ಮಕ್ಕೊಟ್ಟ ಕೂಡ್ರಸಿ ಬಿಟ್ಟಾಳ ಆಕಿಗಾಯಾಸಾಗಿಯ.
ಸುವ ಎಲ್ಲ.
ಪಂಚ ಪಕ್ವಾನ ಆಗ ಅಡಿಗೆಯ ಮಾಡ್ಯಾಳೋ, ಪಂಚ ಪಕ್ವಾನ ಆಗ ಅಡಿಗೆಯ ಮಾಡ್ಯಾಳು, ಅಡಗಿಯ ಮಾ.
ಅತ್ರಿ ಋಷಿ ಅನಸೂಯ ಇದ್ದಾಳು.
ಏಕನಿಷ್ಠಿ, ಒಂದೇ ಮನಸ್ಸು.
ಒಂದೇ ಮನಸ್ಸ.
ಹಾ ಹಾ ಹಾ.
ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ, ಮಾಡಬೇಕು ಅಂದಾರ ನಾಸ. ನೋಡಿ ಇವ್ರು ಜಗ ಆಳವ್ರು ಇವ್ರು.
ಇವ್ರ ದಗದನ ಅದ ಬರೇ.
ಸೃಷ್ಟಿಕರ್ತ ಬ್ರಹ್ಮ, ಪಾಲನೆ ಮಾಡೋ ವಿಷ್ಣು, ಲಯ ಮಾಡೋ ಮಹೇಶ್ವರ.
ಎಲ್ಲಿ ಚಲೋ ನಡಿತೈತಿ ಅಲ್ಲಿ ಹೋಗಿ.
ಎಲ್ಲಿ ಚಲೋ ನಡಿತೈತಿ ನೋಡ್ರಿ ಗಂಡ ಹೆಂಡತಿ ಸಂಸಾರ, ಅಲ್ಲಿ ಹೋಗಿ ಬೆಂಕಿ ಹಚ್ಚುದ.
ಹಾ, ಅವ್ರ ದಗದನ ಅದ ಐತಿ.
ಇವಂದ್ ಅಟ್ಟ ಅಲ್ರಿ, ಇವ್ರು ಇಂದ್ರು ಇದನ್ನ ಮಾಡಿದ.
ಹಾ ಹಾ
ಇದ್ದ ಮಾತು ಇದ್ದು ಇಟ್ಕೊಂಡು ಕುಂಡ್ಲಾಕ ಆಗುದಿಲ್ಲ ಇವ್ರು. ನಾರದಗಿ ಕಡೆ ಹೋದ ಆ ಕಡೆ, ಆ ಕಡೆ ಹೋದ ಈ ಕಡೆ, ಬರೇ ಬೆಂಕಿ ಹಚ್ಚೋದಗದ, ಚಾಡ ಚುಚ್ಚೋದಗದ.
ಹಾ.
ಮೊದಲ ನಿಮ್ಮ ಅಗಲಾಗ ಕತ್ತಿ ಬಿದ್ದಾವ, ಅದನ್ನ ನೋಡ್ಕೋರಿ. ಮಂದಿ ಆಗಲ ನೊಣ ಹಿಂದಾಗಡೆ ತೆಗೆಕೆ ಬಾಗ ಪಜ್ಜ.
ಹಾ.
ಮೂರ್ತಿ ಸಣ್ಣದಾದ್ರೂ ಬಾಯಿಲಿ ಮಾತು ದೊಡ್ಡ ಬರಬಾರ್ದು ಕರೆ, ನಿಮ್ಮ ಮಾತಿಗೆ ಬರ್ಲಾಕತ್ತೇವ ಇಷ್ಟ.
ಖರೆ ಐತಿ.
ಹಾ.
ಅದಕ್ಕ
ಸಣ್ಣವ್ರನ್ನ ನಿಮ್ಮ ಮುಂದಿನ ಕೂಸ, ನಿಮಗೆ ಆಯುಷ್ಯ ಆದಟ್ ನಮಗಿನ್ನ ದಿನ ಆಗಿಲ್ಲ.
ಇಲ್ಲ.
ನಿಮಗ ಆಯುಷ್ಯ ಆದಟ್ ನನಗಿನ್ನ ದಿನ ಆಗಿಲ್ಲ. ನಿನ್ನ ಮುಂದಿನ ಕೂಸು ನಾನು.
ಹಾ ಹಾ ಹಾ.
ಮಾತಾಡಬಾರ್ದಾದ್ರೆ ಮಾತಾಡು ಸನ್ನಿವೇಶಕ್ಕೆ ತಂದು ನಾನು ಇಟ್ಟರಿ.
ಹೌದು.
ಮಾತಾಡ್ಬೇಕಾಗ್ಯದ.
ಮಾತಾಡ.
ಹಾ, ಯಾಕಂದ್ರೆ ಯಾವ ಪಾರ್ಟಿ ಹೆಂಗೆ ಬರ್ತತಿ, ಹೆಂಗೆ ಹೋಗಬೇಕಾಗ್ತದ್ರಿ.
ಹಾ. ಹೌದಿಲ್ಲ.
ಅದಕ್ಕೆ ಏನ ಇದು ಅಲ್ಲದ ಒಂದು ಮಾತು ಹೇಳಿದ್ರು.
ಹಾ. ಏನತ್ತ?
ಓಂಕಾರ ಅನ್ನುವಂಥ
ಓಂಕಾರದಿಂದ ಎಲ್ಲ ಉತ್ಪತ್ತಿ ಆಗೈತಿ.
ಓಂಕಾರ ಅನ್ನುವುದಿಂದ ಆಕಾಶ ಹುಟ್ಟುತ್ತ, ಆಕಾಶದಿಂದ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಇವೆಲ್ಲ ಓಂಕಾರ ಮುಖದಿಂದ ಹುಟ್ಟ್ಯಾವು.
ಓಂಕಾರ ಗಂಡ ಐತಿ.
ಓಂಕಾರ ಗಂಡದ ಅಂತ ಹೇಳತ್ಯಾರ.
ಹಾ ಹಾ.
ಇರ್ಲಿ, ಓಂಕಾರ ಗಂಡದ ರೀ, ನಾಯನ ಇಲ್ಲ ಅಂದಿಲ್ಲ. ಆದ್ರೆ ಒಳಗ ಜರ ಪಾಲು ನಂದು ಐತಿಲ್ಲ ಅದ್ರೊಳಗ.
ಹಾ. ಎದ್ರಾಗ?
ಎಲ್ಲ ಗಂಡ ಇದ್ನ ಇತ್ತಂದ್ರ ಇರ್ಲಪ್ಪ ನೀ ದೊಡ್ಡವ ಅಂತ ಹೇಳ್ತೀನಿ ನಾ.
ಹಾ.
ಓಂ ಆಗಬೇಕಾದ್ರೆ ಹೆಂಗಾಗೈತಿ?
ಹೆಂಗ?
ಓದ ಮುಂದೆ ಬಂದು ಒಂದು ಪೂಜೆ ಕೊತ್ತತಿ ನೋಡೋದ, ಪೂಜೆ ಹೆಣ್ಣು ಐತಿ.
ಅದಾಗ ಓಂಕಾರ ಆಗೈತಿ.
ಅದಕ್ಕೆ ಓಂ.